ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೆ ಸ್ವಾಗತ ನಮ್ಮ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಸೊ ಇಂದಿನಿಂದ ನಾವು ಮಾರ್ಕೆಟಲ್ಲಿ ಒಂದು ಹೊಸ ಸೀರೀಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಮಾರ್ಕೆಟಿನ ಬೇಸಿಕ್ಸ್ಗಳನ್ನು ಕಲಿಯೋದಕ್ಕೆ, ರೈಟ್? ಸೊ ಮಾರ್ಕೆಟಿನ ಬೇಸಿಕ್ಸ್ ಅಂತ ಹೇಳಿದ್ರೆ ನಾವು ಈ ಸರ್ತಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಪೂರ್ತಿ ಬೇಸಿಕ್ಸಿಂದ ಕವರ್ ಮಾಡ್ತಾ ಇದ್ದೀವಿ. ಲೈಕ್ ಚಾರ್ಟ್ಸ್ ಅಂದರೆ ಏನು, ಯಾವ ಯಾವ ರೀತಿಯಾದಂತಹ ಚಾರ್ಟ್ಗಳು ಬರುತ್ತೆ, ಅಲ್ಲಿಂದ ಹಿಡ್ಕೊಂಡು ನಾವು ಏನಂತ ಹೇಳ್ತೀವಿ, ರಿಸ್ಕ್ ಟು ರಿವಾರ್ಡನ್ನು ಯಾವ ರೀತಿ ನೋಡಬೇಕು, ಪ್ರತಿಯೊಂದರ ಬಗ್ಗೆನೂ ಒಂದು ಡೀಟೇಲ್ ಆದಂತಹ ಟೆಕ್ನಿಕಲ್ ಅನಾಲಿಸಿಸಿನ ಒಂದು ಸಂಪೂರ್ಣವಾದ ಸೀರೀಸನ್ನು ಮಾಡ್ತಾ ಇದ್ದೀವಿ, ರೈಟ್? ಸೊ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಅವ್ರ ಜೊತೆಯಲ್ಲಿ ಶೇರ್ ಮಾಡಿ. ಅಷ್ಟೇ ಅಲ್ಲದೆ ಯಾರ್ಯಾರು ಮಾರ್ಕೆಟಲ್ಲಿ ಕಲಿಬೇಕು ಅಂತ ಆಸೆ ಇರುತ್ತೆ ಅವ್ರ ಜೊತೆಲೂ ಕೂಡ ವಿಡಿಯೋನ ಹಂಚ್ಕೊಳ್ಳಿ. ಸೊ ಸ್ನೇಹಿತರೆ, ಇವಾಗ ಮಾರ್ಕೆಟಲ್ಲಿ ನಾವು ಚಾರ್ಟ್ಗಳು ಅಂತ ಹೇಳಿದ್ರೆ ಸುಮಾರು ರೀತಿಯಾದಂತಹ ಚಾರ್ಟ್ಸ್ಗಳು ಬರುತ್ತೆ. ಲೈಕ್ ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಇರ್ಬೋದು, ರೆಂಕೋ ಚಾರ್ಟ್ ಇರ್ಬೋದು. ಸೊ ಈ ರೀತಿಯಾದಂಥ ಹಲವಾರು ರೀತಿಯಾದಂತಹ ಬೇರೆ ಬೇರೆಯ ಚಾರ್ಟಿಂಗ್ ಮೆಥಡ್ಗಳು ಏನಿರುತ್ತೆ ಅದರ ಬಗ್ಗೆ ಇವತ್ತಿನ ದಿವಸ ನಾವು ಈ ಒಂದು ಕ್ಲಾಸಲ್ಲಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ, ಸರಿಯಲ್ಲ? ಸೊ ಬನ್ನಿ, ಹಾಗಾದರೆ ತಡ ಮಾಡ್ದಲ್ಲೇ ನಾವು ಕ್ಲಾಸಸ್ಗಳ ಬಗ್ಗೆ. ಸೊ ಸ್ನೇಹಿತರೆ, ನಾನಿವಾಗ ಸ್ಕ್ರೀನ್ ಮೇಲಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ನಾವು ಯಾವ ಯಾವ ಚಾರ್ಟ್ಗಳ ಬಗ್ಗೆ ತಿಳ್ಕೊತೀವಿ ಅನ್ನೋದ್ರ ಬಗ್ಗೆನೂ ಮಾಹಿತಿ ಇರುತ್ತೆ. ಹಾಗೂ ತುಂಬ ಯಥೇಚ್ಛವಾಗಿ ಬಳಸುವಂತಹ ಒಂದು ಟೆಕ್ನಿಕಲ್ ಅನಾಲಿಸಿಸಲ್ಲಿ ಯಥೇಚ್ಛವಾಗಿ ಬಳಸುವಂತಹ ಚಾರ್ಟ್ಗಳಿದೆ. ಇದರಲ್ಲಿ Japanese candle stick chart mention ಮಾಡಿಲ್ಲ. ಅದರ ಬಿಟ್ಟು ಬಿಟ್ಟು ಅದರ ಅದನ್ನು ಬೇರ್ಪಡಿಸಿಯೂ ಸಹ ಸುಮಾರು ರೀತಿಯಾದಂತಹ ಚಾರ್ಟಿಂಗ್ ಮೆಥಡ್ಸ್ಗಳಿದೆ. ಹಾಗೂ ಇವುಗಳನ್ನು ನಾವು ಟ್ರೇಡಿಂಗಿನ ಟೈಮಲ್ಲಿ ತುಂಬ ಬಳಸ್ತೀವಿ ಸಹ, ಸರಿನಾ? ಸೊ ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ನಾವಿವತ್ತು ನೋಡೋದಕ್ಕೆ ಹೋಗ್ತಾ ಇರ್ತಕ್ಕಂಥ ಚಾರ್ಟ್ ಯಾವುದು ಅಂತ ಹೇಳಿದ್ರೆ ಲೈನ್ ಚಾರ್ಟ್. ಎಸ್, ಯಾವ ಚಾರ್ಟು? Line chart. So ಈ ಲೈನ್ ಚಾರ್ಟ್ ನೋಡೋದಕ್ಕೆ ಯಾವ ರೀತಿಯಾಗಿ ಕಾಣಿಸುತ್ತೆ ನಮಗೆ ಅಂದರೆ, ಈ ರೀತಿಯಾಗಿ ಒಂದು ಲೈನಿನ ರೀತಿಯಲ್ಲಿ ಕಾಣಿಸುವಂತಹ ಒಂದು ಚಾರ್ಟ್ ಇದು, ಸರಿನಾ? ಲೈನ್ ಚಾರ್ಟನ್ನು ನಾವು ಯೂಸ್ ಮಾಡ್ತೀವ ಅಂತ ಹೇಳಿದ್ರೆ ಎಸ್, ಲೈನ್ ಚಾರ್ಟು ಸಹ ಒಂದು ತುಂಬ ಇಂಪಾರ್ಟೆಂಟ್ ಅನಾಲಿಸಿಸ್ಸು ಮಾಡೋದಕ್ಕೆ, ಕೆಲವೊಂದು ಅನಾಲಿಸಿಸನ್ನು ಮಾಡೋದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಲೈನ್ ಚಾರ್ಟನ್ನು ನಾವು ಬಳಸ್ತೀವಿ.
ಇನ್ನು ಸ್ನೇಹಿತರೆ, ಎರಡನೆಯ ರೀತಿಯಾದಂತಹ ಚಾರ್ಟ್ ಯಾವುದನ್ನ ಕಲಿತಾ ಇದ್ದೀವಿ ಅಂತ ಹೇಳಿದ್ರೆ ಬೇಸ್ ಲೈನ್ ಚಾರ್ಟ್. ಯಾವುದು? Base line chart. So ಈ ಬೇಸ್ ಲೈನ್ ಚಾರ್ಟ್ ನೋಡೋದಕ್ಕೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ನಮಗೆ ನೋಡಲಿಕ್ಕೆ ಲೈನ್ ಚಾರ್ಟಿನ ರೀತಿಯಲ್ಲಿಯೇ ಇರುತ್ತೆ. ಇದು ನೋಡೋದಕ್ಕೆ ಲೈನ್ ಚಾರ್ಟಿನ ರೀತಿಯಲ್ಲಿಯೇ ಇರುತ್ತೆ, ಆದರೆ ಬೆಲೆಗಳು ಸರ್ಟನ್ ಪಾಯಿಂಟ್ ಹೋದ ಮೇಲೆ ಗ್ರೀನ್ ಆಗಿ ಲೈನ್ ಕಾಣಿಸುತ್ತೆ, ಸರ್ಟನ್ ಪಾಯಿಂಟ್ ಆದಮೇಲೆ ಇದು ರೆಡ್ ಆಗಿ ಕಾಣಿಸೋದಕ್ಕೆ ಶುರು ಮಾಡುತ್ತೆ. ಇದು ಹೇಗೆ ಕೆಲಸ ಮಾಡುತ್ತೆ, ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ಇದರಲ್ಲಿ ಏನೇನು ಬರುತ್ತೆ, ಇದು ಏನೇನು ಇಂಡಿಕೇಶನನ್ನು ಮಾಡುತ್ತೆ, ಅದನ್ನು ನಾವು ಮುಂದಿನ ವೀಡಿಯೋಸ್ಗಳಲ್ಲಿ ಕಲಿಯೋಣ ಸ್ನೇಹಿತರೆ, ಮುಂಬರುವ ದಿನಗಳಲ್ಲಿ. ಸರಿನಾ? ಇದಕ್ಕೆ ನಾವೇನಂತ ಕರಿತೀವಿ? ಬೇಸ್ ಲೈನ್ ಚಾರ್ಟ್ ಅಂತಲೂ ಕರಿತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಚಾರ್ಟಿಂಗ್ ಮೆಥಡ್ ಯಾವುದು ಅಂತ ಹೇಳಿದ್ರೆ ಏರಿಯಾ ಚಾರ್ಟ್. ಏರಿಯಾ ಚಾರ್ಟ್ ಅಂತ ಹೇಳಿದ್ರೆ ಯಾವ ರೀತಿ ಇರುತ್ತೆ? ಒಂದು ರೀತಿ ಗುಡ್ಡ ಗುಡ್ಡ ರೀತಿಯಾಗಿ ಬರ್ತಕ್ಕಂತಹ ಒಂದು ಚಾರ್ಟ್. ಇಲ್ಲಿ ನೋಡಿ, ಇದಕ್ಕೆ ನಾವು ಯಾವ ರೀತಿಯಾದಂತಹ ಚಾರ್ಟ್ ಅಂತ ಹೇಳ್ತೀವಿ? ಏರಿಯಾ ಚಾರ್ಟ್ ಅಂತ ಹೇಳ್ತೀವಿ ಅಲ್ವಾ? ಇದಕ್ಕೆ ನಾವು ಏರಿಯಾ ಚಾರ್ಟ್ ಅಂತ ಹೇಳ್ತಕ್ಕಂಥದ್ದು. ಇದಾದಮೇಲೆ ನೆಕ್ಸ್ಟ್ ಯಾವ ಚಾರ್ಟ್ ಬರುತ್ತೆ? ನೆಕ್ಸ್ಟ್ ಬರ್ತಕ್ಕಂಥ ಚಾರ್ಟೇ ಬಾರ್ ಚಾರ್ಟ್. ಯಾವುದು? Yes, bar chart. So bar chart ನೋಡಲಿಕ್ಕೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ ಒಂದು ಕಂಬಗಳ ರೀತಿಯಲ್ಲಿ ಕಾಣಿಸುವಂತಹ ಒಂದು ಚಾರ್ಟು. ಸೊ ಇದು ಯೂಸ್ ಮಾಡ್ತೀವ ನಾವು ಟೆಕ್ನಿಕಲ್ ಅನಾಲಿಸಿಸಲ್ಲಿ ಅಂತ ಹೇಳಿದ್ರೆ ಎಸ್, ಇದನ್ನು ಸುಮಾರು ಜನ ಟೆಕ್ನಿಕಲ್ ಅನಾಲಿಸಿಸಲ್ಲಿ ಯೂಸನ್ನು ಮಾಡ್ತಾರೆ, ಚಾರ್ಟಿಂಗ್ ಮೆಥಡಲ್ಲೂ ಸಹ ಯೂಸ್ ಮಾಡ್ತಾರೆ. ಸೊ ಯಾರ್ಯಾರು ಯಾವ್ಯಾವ ಟೆಕ್ನಿಕಲ್ ಅನಾಲಿಸಿಸನ್ನು ಮಾಡ್ತಾರೆ ಅದನ್ನು ನಾವು ಮುಂದಿನ ದಿನಗಳಲ್ಲಿ ಕಲಿಯೋಣ ಸ್ನೇಹಿತರೆ. ಈ ಚಾರ್ಟಿನ ಅರ್ಥ ಏನು, ಈ ಹಿಂದ್ಗಡೆ ಬಂದಿರತಕ್ಕಂಥ ಈ ಒಂದು ಕಡ್ಡಿ ಇದೆ ಅಂತ ಹೇಳಿದ್ರೆ ಅದ್ರ ಹಿಂದೆ ಬಂದಿರತಕ್ಕಂಥದ್ದೇನು, ಅದ್ರ ಮುಂದೆ ಎಕ್ಸ್ಟೆಂಡ್ ಆಗಿರ್ತಕ್ಕಂಥದ್ದು ಏನನ್ನು ರೆಪ್ರೆಸೆಂಟ್ ಮಾಡುತ್ತೆ, ಇದ್ರ ಬಗ್ಗೆ ಆದ ಸಂಪೂರ್ಣ ವಿವರಗಳನ್ನು ನಾವು ಮುಂಬರುವ ಒಂದು ವಿಡಿಯೋಸ್ಗಳಲ್ಲಿ ಕಲಿಯೋಣ. ಇನ್ನು ಮುಂದೆ ನಾವು ಕಲಿಯೋದಕ್ಕೆ ಅಥವಾ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಚಾರ್ಟ್ ಟೈಪ್ ಯಾವುದು ಅಂತ ಹೇಳಿದ್ರೆ ರೆಂಕೋ ಚಾರ್ಟ್ ಅಂತ. ಯಾವುದು? Renko chart. Yes, Renko chart. So ಈ ರೆಂಕೋ ಚಾರ್ಟ್ ನೋಡೋದಕ್ಕೆ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ ಈ ರೀತಿಯಾಗಿ box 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 ಬರುತ್ತೆ, ಸರಿನಾ? ಇದನ್ನೂ ಸಹ ನಾವು ಟೆಕ್ನಿಕಲ್ ಅನಾಲಿಸಿಸ್ಗೆ ಯೂಸ್ ಮಾಡ್ತೀವಿ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ಇದನ್ನು ಸಹ.
ಇನ್ನು ನೆಕ್ಸ್ಟ್ ಯಾವುದು ಅಂತ ಹೇಳಿದ್ರೆ ಲೈನ್ ಬ್ರೇಕ್ ಚಾರ್ಟ್ ಅಂತ. ಲೈನ್ ಬ್ರೇಕ್ ಅಂದರೆ ಏನು? ಇದು ಒಂದು ರೀತಿಯಾದಂತಹ ಚಾರ್ಟಿಂಗ್ ಮೆಥಡೇ. ಇದು ನೋಡೋದಕ್ಕೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ ಈ ರೀತಿಯಾಗಿ ಕಾಣಿಸುತ್ತೆ. ಈ ತರಹದ ಚಾರ್ಟಿಗೆ ನಾವು ಏನಂತ ಕರಿತೀವಿ? ಲೈನ್ ಬ್ರೇಕ್ ಚಾರ್ಟ್ ಅಂತ ಕರಿತೀವಿ, ಸರಿನಾ? ಇನ್ನು ನಾವು ಮುಂದೆ ಕಲಿಯೋದಕ್ಕೆ ಹೋಗ್ತಾ ಇರ್ತಕ್ಕಂಥ ಚಾರ್ಟಿಂಗ್ ಮೆಥಡ್ ಯಾವುದು? ಕಾಗಿ. ಕಾಗಿ ಅಂತ ಹೇಳಿದ್ರೆ ನಮ್ಮ ಉತ್ತರ ಕರ್ನಾಟಕದವರು ತಿಳ್ಕೊಳ್ತಾರಲ್ಲ, ಆ ಕಾಗಿ ಅಲ್ಲ ಸ್ನೇಹಿತರೆ. ಆ್ಯಕ್ಚುಲಿ ಚಾರ್ಟಿಂಗ್ ಮೆಥಡೇ ಕಾಗಿ ಅಂತ ಹೇಳಿ. ಸೊ ಇದು ನೋಡೋದಕ್ಕೆ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ ಈ ರೀತಿಯಾಗಿರುತ್ತೆ. ಈ ರೀತಿಯಾದಂತಹ ಚಾರ್ಟಿಂಗ್ ಮೆಥಡಿಗೆ ನಾವು ಕಾಗಿ ಚಾರ್ಟಿಂಗ್ ಮೆಥಡ್ ಅಂತ ಕರಿತೀವಿ. ಸೊ ಇದು ನಮಗೇನಾದರೂ ಇನ್ಫಾರ್ಮೇಷನ್ ಹೇಳುತ್ತಾ? ಎಸ್, ಸುಮಾರು ವಿಷಯಗಳನ್ನು ಹೇಳುತ್ತೆ ಸ್ನೇಹಿತರೆ. ಇದು ಸುಮಾರು ವಿಷಯಗಳನ್ನು ಹೇಳುತ್ತೆ. ಏನೇನನ್ನು ಹೇಳುತ್ತೆ, ಹೇಗೆ ವರ್ಕ್ ಆಗತ್ತೆ, ಅದನ್ನು ನಾನು ಆಲ್ರೆಡಿ ಹೇಳ್ದಂಗೆ ಮುಂದಿನ ವಿಡಿಯೋಸ್ಗಳಲ್ಲಿ ನಾವು ಕಲಿತಾ ಹೋಗೋಣ ಅಲ್ವಾ? ಇನ್ನು ನೆಕ್ಸ್ಟ್ ಚಾರ್ಟಿಂಗ್ ಮೆಥಡ್ ಯಾವುದು? Point and figure. ಯಾವುದು? Point and figure. So ಈ ಪಾಯಿಂಟ್ ಆ್ಯಂಡ್ ಫಿಗರ್ ನೋಡೋದಕ್ಕೆ ಹೇಗಿರುತ್ತೆ ಅಂತ ಹೇಳಿದ್ರೆ ಎಕ್ಸ್ ಮತ್ತು ಓ ಜೋಡಿ ಇದ್ದಂಗೆ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಮಾರ್ಕೆಟು ಮೇಲ್ಗಡೆ ಹೋಗ್ಬೇಕಾದ್ರೆ ಗ್ರೀನ್ ಕಲರ್ ಎಕ್ಸ್ ಅನ್ನು ಮಾಡ್ತಾ ಹೋಗ್ತಾ ಇರುತ್ತೆ, ಅದೇ ಕೆಳಗಡೆಗೆ ಬರಬೇಕಾದ್ರೆ ರೆಡ್ ಕಲರ್ ಓ ಅನ್ನು ಮಾಡ್ತಾ ಬರ್ತಾ ಇರುತ್ತೆ. ಸೊ ಇದು ಏನಾದರೂ ಮಾಹಿತಿ ನೀಡುತ್ತಾ? ಎಸ್, ಇದೂ ಸಹ ಸುಮಾರು ಮಾಹಿತಿಯನ್ನು ನೀಡುತ್ತೆ. ಇದೂ ಸಹ ಸುಮಾರು ಮಾಹಿತಿಯನ್ನು ನೀಡುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಚಾರ್ಟ್ ಯಾವುದು ಅಂತ ನಾವು ನೋಡೋದಾಯಿತು ಅಂತ ಹೇಳಿದ್ರೆ ಹೈಕೆನ್ ಆಶಿ ಚಾರ್ಟ್ ಕೇಳಿರಬಹುದು ನೀವು, right? So Heikin Ashi chart, Heikin Ashi chart ಅಂತ ಹೇಳಿದ್ರೆ ಇದು ಸಹ ಒಂದು ರೀತಿಯಾದಂತಹ ಚಾರ್ಟಿಂಗ್ ಮೆಥಡು. ಇದನ್ನು ಆವ್ರೇಜ್ ಕ್ಯಾಂಡಲ್ ಚಾರ್ಟ್ ಅಂತಾನೂ ಸಹ ಹೇಳ್ತಾರೆ. ನೋಡೋದಕ್ಕೆ ಯಾವ ರೀತಿಯಾಗಿರುತ್ತೆ? ಈ ರೀತಿಯಾಗಿ ಇರುತ್ತೆ ಸ್ನೇಹಿತರೆ. ಹೈಕೆನ್ ಆಶಿ ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಯಾವ ರೀತಿ ಇರುತ್ತೆ ನೋಡೋದಕ್ಕೆ? ಈ ರೀತಿಯಾದಂತಹ ಒಂದು ಚಾರ್ಟ್ ಇರುತ್ತೆ ಸ್ನೇಹಿತರೆ. ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ಯಾವ್ಯಾವ ರೀತಿಯಾದಂಥ, ಇದಕ್ಕಿಂತ ಮುಂಚೆ ಯಾವ್ಯಾವ ರೀತಿಯಾದಂಥ ಚಾರ್ಟಿಂಗ್ ಮೆಥಡ್ಗಳ ಬಗ್ಗೆ ಮಾಹಿತಿ ಇತ್ತು, ಹಾಗೂ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೊಸದೇನಾದರೂ ಕಲಿಯೋಕ್ಕೆ ಸಿಕ್ಕಿದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ನಮಗೇನಾದರೂ ಇಂಪ್ರೂವ್ಮೆಂಟ್ ಇನ್ಫಾರ್ಮೇಷನ್ಸ್ ಇದ್ದರೆ ದಯವಿಟ್ಟು ಅದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಸ್ನೇಹಿತರೆ, ಸೊ that ನಾವು ಅದನ್ನು ಬಳಸ್ಕೊಂಡು ಒಳ್ಳೆ ವೀಡಿಯೋಸ್ಗಳನ್ನು ನಾವು ನಿಮಗೆ ಡೆಲಿವರ್ ಮಾಡೋದಕ್ಕೆ ಹೆಲ್ಪ್ ಆಗತ್ತೆ, ರೈಟ್? ಸೊ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹೋಪ್ ನಿಮಗೆ ಇವತ್ತು ಕಲೀಲಿಕ್ಕೆ ಸಿಕ್ತು ಅಂತ ಅನ್ಕೊತೀನಿ ಸ್ನೇಹಿತರೆ.
ಸೊ ಇನ್ನು ಮುಂದೆ ಬರುವ ದಿನಗಳಲ್ಲಿ ನಾವು ಅತಿ ಹೆಚ್ಚಿನ ಒಂದು ಇದೇ ರೀತಿಯಾದಂತಹ ಎಜುಕೇಷ್ನಲ್ ವಿಡಿಯೋಸನ್ನು ತೊಗೊಂಬರ್ತಾ ಇರ್ತೀವಿ. ಸೊ ಇದರದ್ದೇ ಆದಂಥ ಒಂದು ಪ್ಲೇ ಲಿಸ್ಟನ್ನು ಸಹ ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ ಕಲಿಯೋದಕ್ಕೆ ಆಸಕ್ತಿ ಇತ್ತು ಅಂತ ಹೇಳಿದ್ರೆ, ನಿಮಗೇನಾದರೂ ಕಲಿಯೋದ್ರಲ್ಲಿ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಅವ್ರ ಜೊತೆಯಲ್ಲಿ ವಿಡಿಯೋನ ಹಂಚ್ಕೊಳ್ಳಿ. ಸ್ನೇಹಿತರೆ, ಇದನ್ನು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.